ಸಾಂಬಾರಿಗೆ ಮುದ್ದೆ ಮಾಡಿದ್ದೀನಿ ಇವಾಗ. ಹಸಿಟ್ಟು ತುಂಬ ನೈಸಿಗೆ ಹಾಕ್ಬಿಟ್ಟಿದ್ದಾರೆ, ಹೆಂಗೆ ಮಾಡಿದ್ರು ಗಂಟಾಗ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಕಲ್ಲುಪ್ಪು ಹಾಕ್ಬಿಟ್ಟೆ. ಒಂದು ಗಂಟು ಇಲ್ದಂಗೆ ನೀಟಾಗಾಯಿತು ಮುದ್ದೆ. ಸೊ ಎಣ್ಣೆ ಹಾಕ್ಬೋದು, ತುಪ್ಪದ ಬದಲು ಒಂದು ಸ್ವಲ್ಪ ಒಂದು ತೊಟ್ಟು ಎಣ್ಣೆ ಹಾಕ್ಬೋದು. ಎಷ್ಟೋ ಜನ ಹೆಣ್ಮಕ್ಳಿಗೆ ಆ ಖುಷಿ ಆಗಿರುತ್ತೆ, ನಮ್ಮದೇ ದುಡ್ಡಲ್ಲಿ ಏನೋ ಒಂದು ಪರ್ಚೇಸ್ ಮಾಡ್ತಾಯಿದ್ದೀವಿ, ಒಂದು ಒಡವೆ ತಗೊಂಡು, ಮತ್ತು ಯಾರಿಗೋ ಒಂದು ಒಬ್ರಿಗೆ ತುಂಬ ಕಷ್ಟದಲ್ಲಿದ್ದಾಗ ಎಲ್ಪ್ ಮಾಡಿದ್ದಾಗ ನಾವು ಇವತ್ತು ಅವ್ರಿಗೆ ದುಡ್ಡು ಕೊಡ್ತಾಯಿದ್ದೀವಿ, ನಾನು ದುಡಿದ್ಬಿಟ್ಟು ಕೊಡ್ತಾಯಿದ್ದೀನಿ ಅಂದಾಗ ಎಷ್ಟು ಖುಷಿ ಪಡ್ತಾರಲ್ಲ ಹೆಣ್ಮಕ್ಳು. ಒಂದು ರೂಪಾಯಿ ದುಡಿದ್ರೂ ಎಷ್ಟು ಖುಷಿಯಾಗಿ ಹೇಳ್ಕತ್ತೀವಲ್ವ ನಾವು. ಚಪಾತಿ ಪಲ್ಯ ನೈಟ್ ಕೊಟ್ಟಿರಲ್ಲ, ಇವಾಗ ಪಲ್ಯ ಬಿಸಿ ಮಾಡಿದ್ದೀನಿ, ಅದನ್ನು ತಿನ್ಕೊಂಡು ಟಿಫನ್ನು ಆಗುತ್ತೆ. ಸಾಂಬಾರು ಒಗ್ಗರಣೆ ಹಾಕಿ ಬೇಯಿಸಿ ಕುದಿಸಿಟ್ಬಿಟ್ಟಿದ್ದೀನಿ, ಸೊ ಟೆನ್ಷನ್ ಇಲ್ಲ. ಸಿಲಿಂಡ್ರ್ ಬಂತು ಹೊಸದು, ಹಾಕಿಸ್ಕೊಂಡೆ. ಈ ತರಕಾರಿ ಪಲ್ಯದೊಳಗಡೆ ಹುಚ್ಚೆಳ್ಳು ಪೌಡ್ರ್ ಹಾಕಿದ್ದಾರೆ. ಸೊ ಅದು ಫ್ಲೇವರ್ ಬಾಯಿ ಬಾಯಿಗೆ ಸಿಗ್ತಾಯಿದೆ, ಸಖತ್ತಾಗಿದೆ. ನಂಗೆ ಹುಚ್ಚೆಳ್ಳು ಪುಡಿ ಅಂದರೆ ಇಷ್ಟ. ಬಟ್ ಅವಾಗೆಲ್ಲ ಬೆಳೀತಾಯಿದ್ದು ನಾವು, ನಮ್ಮಮ್ಮನ ನಮ್ಮಮ್ಮ ಇದ್ದಾಗ ಬೆಳೆದು ಅದನ್ನೆಲ್ಲ ತಿಂತಾಯಿದ್ದು. ಬಟ್ ನಾವು ಜಾಸ್ತಿ ಯೂಸ್ ಮಾಡ್ತಾಯಿದ್ದಿದ್ದು ಹಲಸಿನ್ಕಾಯ್ದು ಪಲ್ಯ ಮಾಡ್ತೀವಲ್ಲ ಬಸ್ಸಾರಿಗೆ, ಆ ಪಲ್ಯದೊಳಗಡೆ ಉತ್ತರಿಸ್ತಾಯಿದ್ದು ಅದನ್ನು ಸಖತ್ತಾಗಿರೋದು. ಬಟ್ ಬಾಯಲ್ಲಿ ನೀರು ಬರ್ತಾಯಿದೆ ನಿಜವಾಗ್ಲೂ ಇದು ನೋಡ್ಬಿಟ್ಟು. ಚೆನ್ನಾಗಿ ಮಾಡಿದ್ದಾರೆ, ಟೇಸ್ಟೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಚಪಾತಿನೂ ಕೊಟ್ಟಿದ್ರು ನೋಡಿ, ಡ್ರೈ ಚಪಾತಿ ಮಾಡಿದ್ದಾರೆ. ನಾವು ಎಣ್ಣೆ ಉಯ್ದು ಉಯ್ದು ಮಡಗ್ತೀವಿ, ಡ್ರೈ ಚಪಾತಿ ಮಾಡಿದ್ದಾರೆ. ಎಷ್ಟು ನೀಟಾಗಿ ಬಂದಿದೆ ಆ ಚಪಾತಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಮಳೆ ಬರ್ತಾಯ್ತಪ್ಪ, ಎಷ್ಟು ಜೋರಂದರೆ ಜೋರೇ ಮಳೆ ಬರ್ತೈತೆ. ಹಂಗಾಗಿ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಎರಡನೇ ಆರ್ಡ್ರ್ ಇತ್ತು, ಬಂದ್ಬಿಟ್ಟಿದ್ದೀನಿ. ಬೆಳಗ್ಗೆಯಿಂದ ಆರ್ಡ್ರ್ ಹಾಕೊಳ್ಳೋಣ ಅಂತೇಳಿದ್ರೆ ಇವತ್ತು ಸ್ಟೇಷನಲ್ಲಿ ಕೆಲಸ ಇತ್ತು, ಸೊ ಆರ್ಡ್ರ್ ಹಾಕೊಳ್ಳೋಕ್ಕಾಗಿಲ್ಲ ಅಂದ್ಬಿಟ್ಟು ನೋಡೋಣ ಅಂದ್ಕೊಂಡು ಹನ್ನೆರಡು ಗಂಟೆ ಮೇಲೆ ಹಾಕೊಂಡೆ. ಸ್ಟೇಷನಲ್ಲಿ ಇವತ್ತು ಮತ್ತೆ ಕೌನ್ಸಿಲಿಂಗ್ ಕರೆದಿದ್ರು, ಆ ವ್ಯಕ್ತಿ ಬಂದಿಲ್ಲ, ನಂಗೆ ಗೊತ್ತಿತ್ತು ಬರಲ್ಲ ಅಂತ. ಸೊ ಆ ಒಂದು ಇದ್ರ ಮೇಲೆ ಡೌಟ್ ಮೇಲೆ ಡ್ಯೂಟಿ ಹಾಕೊಂಡೆ, ಬಂದೆ. ಆರ್ಡ್ರ್ಗಳೇನು ಅಷ್ಟು ಬೀಳ್ತಾಯಿಲ್ಲ ಇವತ್ತು ಮಂಗಳವಾರ ಆಗಿರೋದ್ರಿಂದ. ನೋಡೋಣ, ಬಿದ್ದಷ್ಟಾಗಲಿ, ಏನೋ ಒಂದು ಮಾಡಬೇಕಲ್ಲ, ಜೀವನ ಅಷ್ಟೇ.
ನನ್ನ ಜೀವನದಲ್ಲಿ ಒಂದೇ ಒಂದ್ ಸರಿಯಾದ ನಿರ್ಧಾರ ತಗೊಳಕ್ಕಾಗ್ಲಿಲ್ಲ. ನನ್ಗೆ ನನ್ ಮೇಲೆ ನಂಬಿಕೆ ಇಲ್ಲ ಆಕಾಶ್.
ನೀನು ನಿನ್ಗೋಸ್ಕರ ಬದುಕಬೇಕು. ನಿನ್ನ ಅವಮಾನ ಮಾಡಿದವ್ರ ಮುಂದೆ ನಿಂತು ಯಾರ ಸಹಾಯನೂ ಇಲ್ಲದೆ ನಾನ್ ಬದುಕ್ತೀನಿ ಅಂತ.
ಎಲ್ಲರೂ ಲಾಸ್ಟ್ ಬಂದ್ರೆ ಒಂದ್ಸರಿ ಇರ ಇರ.
ಬರಲ್ಲ ವಿಡಿಯೋ. ಓದ್ತಲ್ಲ ಓದ್ತಲ್ಲ ಓದ್ತಂಗೆ
ಏನೋ ಖುಷಿಯಾಗಿ ತಿನ್ರಿ ಅಷ್ಟೇ.
ತಗೊಂಡೆ.
ಯಾವ್ದಪ್ಪ, ನೀವು ಯಾರು ನೋಡಿಲ್ವಾ?
ಇವ್ನು ನೋಡಪ್ಪ ಎಷ್ಟು ಖುಷಿಯಾಗಿದ್ದಾನೆ. ಸರಿ ಬಿಡ್ರು, ಎಲ್ಲರೂ ನಾಳೆ ವಿಡಿಯೋದಲ್ಲಿ ಬರ್ತೀರಾ?
ಯೂಟ್ಯೂಬ್ ಅಲ್ಲಿ ಆಂಟಿ?
ಹಾಂ, ಯೂಟ್ಯೂಬ್ ಯೂಟ್ಯೂಬಲ್ಲೂ ಬರುತ್ತೆ ಮತ್ತು ಫೇಸ್ಬುಕ್ಕಲ್ಲೂ ಆಗ್ತದೆ.
ಯೂಟ್ಯೂಬ್ ಅಲ್ಲಿ ಏನಂತ ಹೊಡಿ?
Savitha Savi Kannada vlogs ಅಂತ.
ಹ್ಮ್.
ಫೇಸ್ಬುಕ್ಕಲ್ಲಿ ಸವಿತಾ ಸವಿ ಅಂತಲೇ ಇದೆ.
ಬಾಯ್.
ಸಾಂಬಾರಿಗೆ ಮುದ್ದೆ ಮಾಡಿದ್ದೀನಿ ಇವಾಗ. ಹಸಿಟ್ಟು ತುಂಬ ನೈಸಿಗೆ ಹಾಕ್ಬಿಟ್ಟಿದ್ದಾರೆ, ಹೆಂಗೆ ಮಾಡಿದ್ರು ಗಂಟಾಗ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಕಲ್ಲುಪ್ಪು ಹಾಕ್ಬಿಟ್ಟೆ. ಒಂದು ಗಂಟು ಇಲ್ದಂಗೆ ನೀಟಾಗಾಯಿತು ಮುದ್ದೆ. ಸೊ ಎಣ್ಣೆ ಹಾಕ್ಬೋದು, ತುಪ್ಪದ ಬದಲು ಒಂದು ಸ್ವಲ್ಪ ಒಂದು ತೊಟ್ಟು ಎಣ್ಣೆ ಹಾಕ್ಬೋದು. ಅಡುಗೆ ಎಣ್ಣೆ ಹಾಕಿದ್ರೆ ಮತ್ತು ಕಲ್ಲುಪ್ಪು ಹಾಕಿದ್ರೆ ಇದು ಗಂಟಾಗಲ್ಲ ಮುದ್ದೆ. ಸೊ ಹಂಗೆ ಮಾಡಿಬಿಟ್ಟು ಮಾಡಿದೆ, ಚೆನ್ನಾಗಿ ಬಂತು. ಇವಾಗ ತುಂಬ ಅಂದರೆ ತುಂಬ ಎಷ್ಟು ಇದಿದೆ ನೋಡಿ, ಒಳ್ಳೆ ಮಕ್ಕಳು ಸರಿ ಇಟ್ಟಿದ್ದಂಗೆ ಐತೆ, ಅಷ್ಟು ತೆಳ್ಳಗೆ ಹಾಕ್ಬಿಟ್ಟಿದ್ದಾರೆ. ಹೋದ ಸರಿ ಗಟ್ಟಿ ಕೊಟ್ಟಿದ್ದೀರಾ, ಸರಿಯಾಗಿ ಹಾಕಿರಲಿಲ್ಲ, ಹಸಿಟ್ಟು ದಪ್ಪ ದಪ್ಪ ಇತ್ತು ಅಂತ ಹೇಳಿದೆ, ಪೂರ್ತಿ ನುಣ್ಣಗೆ ಹಾಕೊಬಂದು ಕೊಟ್ಬಿಟ್ಟಿದ್ದಾರೆ. ಮುದ್ದೆ ಮಾಡಿದ್ರೆ ಬರೀ ಗಂಟು ಗಂಟು ಆಗ್ತೈತೆ, ಹಂಗೆ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಒಗೆದು ಒಣಗಾಕೆ ಬಂದಿದ್ದೀನಿ. ನೆನೆಸ್ಬಿಟ್ಟು ಹೋಗಿದ್ದೆ ಬೆಳಗ್ಗೆನೆ, ಬಟ್ ಒಗೆಯೋಕೆ ಟೈಮ್ ಆಗಲಿಲ್ಲ. ನೋಡಿ ಟೈಮ್ ಆಗೋಗಿದೆ ಆಲ್ರೆಡಿ. ಅಲ್ಲ ಹತ್ತು ಮುಕ್ಕಾಲು, ಕರೆಕ್ಟ್ ಹತ್ತು ಮುಕ್ಕಾಲು. ಅಯ್ಯಪ್ಪ, ಉಲ್ಟಾ ನೋಡ್ತಾ ಕ್ಯಾಮ್ರಾದಲ್ಲಿ ಉಲ್ಟಾ ಕಾಣಿಸುತ್ತೆ. ಹಾಗಾಗಿ ಪಾತ್ರೆ ಎಲ್ಲ ತೊಳೆದು ಮುದ್ದೆ ಮಾಡ್ಕೊಂಡು ಊಟ ಮಾಡಿ ಎಲ್ಲ ಮುಗೀತು. ಇವಾಗ ಮಲಗಬೇಕು. ಬೆಳಗ್ಗೆ ಸಂಜೆವರೆಗೂ ಬರೀ ವೀಲ್ ಚೇರ್ ಕೂತ್ಕೊಳ್ಳೋದೇ ಆಗ್ಬಿಟ್ಟೈತೆ. ಇವತ್ತೆಲ್ಲ ಒಂಥರ ಕಣ್ಣೆಲ್ಲ ರೆಡ್ಡಿಗೆ ಆಗ್ಬಿಟ್ಟೈತೆ, ಏನಕ್ಕೋ ಗೊತ್ತಾಯ್ತಲ್ಲ. ಆಮೇಲೆ ಕೈ ಬೇರೆ ಪೇನ್ ಆಗ್ಬಿಟ್ಟೈತೆ. ಅಲ್ಲಿ ಲಾಸ್ಟ್ ಆರ್ಡ್ರು ಹತ್ರ ಒಂದಷ್ಟು ಜನ ಮಕ್ಕಳು ಸಿಕ್ಕಿದ್ರು, ಏನೋ ಒಂಥರ ಖುಷಿಯಾಗಿ ಮಾತಾಡ್ಸಿದ್ರು. ಆಮೇಲೆ ಏನಾದ್ರು ತಿಂತೀರೇನೋ ಅಂತ ಕೇಳಿದೆ. ಆಮೇಲೆ ಬೇಡ ಬಿಡಿ ಆಂಟಿ ಅಂದರು, ಪರವಾಗಿಲ್ಲ ಬಜ್ಜಿ ತಿನ್ರು ಅಂತ ಹೇಳ್ಬಿಟ್ಟು ಒಂಥರ ಖುಷಿ ಆಯಿತು. ಒಂದು ಆರ್ಡ್ರ್ ದುಡ್ಡಲ್ಲಿ ಅವ್ರಿಗೆ ಕೊಡಿಸ್ದೆ. ಏನೋ ಒಂದು ನನ್ನ ಕೈಯಲ್ಲಿ ಆಗೋದನ್ನ, ನಾನು ದುಡಿಯೋದನ್ನ ಒಂದು ಖರ್ಚು ಮಾಡಿದಾಗ ಒಬ್ರಿಗೋಸ್ಕರ ಎಷ್ಟು ಖುಷಿ ಆಗುತ್ತಲ್ಲ. ಅದಕ್ಕೆ ಹೇಳೋದು ಸ್ವಂತ ದುಡಿಮೆ ಇರಬೇಕು ಅಂತ. ಆ ದುಡಿಮೆ ದುಡಿಬೇಕಾದ್ರೆ, ಖರ್ಚು ಮಾಡಬೇಕಾದ್ರೆ ಯಾರಿಗೂ ಲೆಕ್ಕ ಕೊಡೋಂಗಿರಲ್ಲ, ಒಂಥರ ಖುಷಿನೂ ಆಗುತ್ತೆ. ನಮ್ಮದೇ ದುಡ್ಡು ಬಿಡಪ್ಪ, ಖರ್ಚು ಮಾಡುವಾಗೂ ಯಾರನ್ನೂ ಕೇಳೋಂಗಿಲ್ಲ ಅನ್ನೋದೊಂದು ಫೀಲ್ ಆಗುತ್ತೆ. ನನಗಂತೂ ಖುಷಿ ಆಗ್ತಿದೆಯಪ್ಪ. ಎಷ್ಟೋ ಜನ ಹೆಣ್ಮಕ್ಳಿಗೆ ಆ ಖುಷಿ ಆಗಿರುತ್ತೆ. ನಮ್ಮದೇ ದುಡ್ಡಲ್ಲಿ ಏನೋ ಒಂದು ಪರ್ಚೇಸ್ ಮಾಡ್ತಾಯಿದ್ದೀವಿ, ಒಂದು ಒಡವೆ ತಗೊಂಡು, ಮತ್ತು ಯಾರಿಗೋ ಒಂದು ಒಬ್ರಿಗೆ ತುಂಬ ಕಷ್ಟದಲ್ಲಿದ್ದಾಗ ಎಲ್ಪ್ ಮಾಡಿದ್ದಾಗ ನಾವು ಇವತ್ತು ಅವ್ರಿಗೆ ದುಡ್ಡು ಕೊಡ್ತಾಯಿದ್ದೀವಿ, ನಾನು ದುಡ್ದ್ಬಿಟ್ಟು ಕೊಡ್ತಾಯಿದ್ದೀನಿ ಅಂದಾಗ ಎಷ್ಟು ಖುಷಿ ಪಡ್ತಾರಲ್ಲ ಹೆಣ್ಮಕ್ಳು. ಒಂದು ರೂಪಾಯಿ ದುಡಿದ್ರೂ ಎಷ್ಟು ಖುಷಿಯಾಗಿ ಹೇಳ್ಕತ್ತೀವಲ್ವ ನಾವು. ನಿಜವಾಗ್ಲೂ ಗಂಡಂದಿರು ಇಪ್ಪತ್ತು ಸಾವಿರ ಇಪ್ಪತ್ತಲ್ಲ ನಲ್ವತ್ತು ಸಾವಿರ ದುಡಿದ್ರೂ, ಹೆಣ್ಮಕ್ಳು ಬರೀ ಹತ್ತು ರೂಪಾಯಿ ದುಡಿದ್ರೂ ನಾನು ದುಡ್ದೆ ನಾನು ದುಡ್ದೆ ಅಂತ ಖುಷಿಯಾಗಿ ಹೇಳ್ಕತ್ತಾರೆ ಹೆಣ್ಮಕ್ಳುಗಳೇ ಅಷ್ಟು. ಅದನ್ನು ನೋಡಿ ಚಿಕ್ಕದಾಗಿರೋದನ್ನ ದೊಡ್ಡದಾಗಿ ಹೇಳ್ಕತ್ತೀವಿ ನಾವು. ಅದೇ ಗಂಡು ಮಕ್ಳುಗಳು ಎಷ್ಟೇ ದೊಡ್ಡದಾಗಿ ಮಾಡಿದ್ರು ಚಿಕ್ಕದಾಗೆ ಹೇಳ್ಕತ್ತಾರೆ ಅವರು, ಯಾಕೆಂದರೆ ಮತ್ತೆ ಖರ್ಚಿಗೆ ಬರುತ್ತಲ್ಲ ಅದಕ್ಕೋಸ್ಕರ.
ಅಲ್ಲಿ ಲಾಸ್ಟ್ ಆರ್ಡ್ರು ಹತ್ರ ಒಂದಷ್ಟು ಜನ ಮಕ್ಕಳು ಸಿಕ್ಕಿದ್ರು. ಏನೋ ಒಂಥರ ಖುಷಿಯಾಗಿ ಮಾತಾಡ್ಸಿದ್ರು. ಆಮೇಲೆ ಏನಾದ್ರು ತಿಂತೀರೇನೋ ಅಂತ ಕೇಳಿದೆ. ಆಮೇಲೆ ಬೇಡ ಬಿಡಿ ಆಂಟಿ ಅಂದರು. ಪರವಾಗಿಲ್ಲ ಬಜ್ಜಿ ತಿನ್ರು ಅಂತ ಹೇಳ್ಬಿಟ್ಟು ಒಂಥರ ಖುಷಿ ಆಯಿತು. ಒಂದು ಆರ್ಡ್ರ್ ದುಡ್ಡಲ್ಲಿ ಅವ್ರಿಗೆ ಕೊಡಿಸ್ದೆ. ಏನೋ ಒಂದು ನನ್ನ ಕೈಯಲ್ಲಿ ಆಗೋದನ್ನ, ನಾನು ದುಡಿಯೋದನ್ನ ಒಂದು ಖರ್ಚು ಮಾಡಿದಾಗ ಒಬ್ರಿಗೋಸ್ಕರ ಎಷ್ಟು ಖುಷಿ ಆಗುತ್ತಲ್ಲ. ಅದಕ್ಕೆ ಹೇಳೋದು ಸ್ವಂತ ದುಡಿಮೆ ಇರಬೇಕು ಅಂತ. ಆ ದುಡಿಮೆ ದುಡಿಬೇಕಾದ್ರೆ, ಖರ್ಚು ಮಾಡಬೇಕಾದ್ರೆ ಯಾರಿಗೂ ಲೆಕ್ಕ ಕೊಡೋಂಗಿರಲ್ಲ. ಒಂಥರ ಖುಷಿನೂ ಆಗುತ್ತೆ. ನಮ್ಮದೇ ದುಡ್ಡು ಬಿಡಪ್ಪ, ಖರ್ಚು ಮಾಡುವಾಗೂ ಯಾರನ್ನೂ ಕೇಳೋಂಗಿಲ್ಲ ಅನ್ನೋದೊಂದು ಫೀಲ್ ಆಗುತ್ತೆ. ನಂಗಂತೂ ಆ ಖುಷಿ ಆಗ್ತಿದೆಯಪ್ಪ. ಎಷ್ಟೋ ಜನ ಹೆಣ್ಮಕ್ಳಿಗೆ ಆ ಖುಷಿ ಆಗಿರುತ್ತೆ. ನಮ್ಮದೇ ದುಡ್ಡಲ್ಲಿ ಏನೋ ಒಂದು ಪರ್ಚೇಸ್ ಮಾಡ್ತಾಯಿದ್ದೀವಿ, ಒಂದು ಒಡವೆ ತಗೊಂಡು, ಮತ್ತು ಯಾರಿಗೋ ಒಂದು ಒಬ್ರಿಗೆ ತುಂಬ ಕಷ್ಟದಲ್ಲಿದ್ದಾಗ ಎಲ್ಪ್ ಮಾಡಿದ್ದಾಗ ನಾವು ಇವತ್ತು ಅವ್ರಿಗೆ ದುಡ್ಡು ಕೊಡ್ತಾಯಿದ್ದೀವಿ, ನಾನು ದುಡ್ದ್ಬಿಟ್ಟು ಕೊಡ್ತಾಯಿದ್ದೀನಿ ಅಂದಾಗ ಎಷ್ಟು ಖುಷಿ ಪಡ್ತಾರಲ್ಲ ಹೆಣ್ಮಕ್ಳು. ಒಂದು ರೂಪಾಯಿ ದುಡಿದ್ರೂ ಎಷ್ಟು ಖುಷಿಯಾಗಿ ಹೇಳ್ಕತ್ತೀವಲ್ವ ನಾವು. ನಿಜವಾಗ್ಲೂ ಗಂಡಂದಿರು ಇಪ್ಪತ್ತು ಸಾವಿರ ಇಪ್ಪತ್ತಲ್ಲ ನಲ್ವತ್ತು ಸಾವಿರ ದುಡಿದ್ರೂ, ಹೆಣ್ಮಕ್ಳು ಬರೀ ಹತ್ತು ರೂಪಾಯಿ ದುಡಿದ್ರು ನಾನು ದುಡ್ದೆ ನಾನು ದುಡ್ದೆ ಅಂತ ಖುಷಿಯಾಗಿ ಹೇಳ್ಕತ್ತಾರೆ ಹೆಣ್ಮಕ್ಳುಗಳೇ ಅಷ್ಟು. ಅದನ್ನು ನೋಡಿ ಚಿಕ್ಕದಾಗಿರೋದನ್ನ ದೊಡ್ಡದಾಗಿ ಹೇಳ್ಕತ್ತೀವಿ ನಾವು. ಅದೇ ಗಂಡು ಮಕ್ಳುಗಳು ಎಷ್ಟೇ ದೊಡ್ಡದಾಗಿ ಮಾಡಿದ್ರು ಚಿಕ್ಕದಾಗೆ ಹೇಳ್ಕತ್ತಾರೆ ಅವರು, ಯಾಕೆಂದರೆ ಮತ್ತೆ ಖರ್ಚಿಗೆ ಬರುತ್ತಲ್ಲ ಅದಕ್ಕೋಸ್ಕರ.